ಶಾಸಕರು ನಮ್ಮ ದೊಡ್ಡನಗೌಡ ಪಾಟೀಲ್ ಅವರು ಇರ್ಬೋದು, ಉಮಾನಾಥ್ ಕೋಟ್ಯಾನ್ ಇರ್ಬೋದು, ನಮ್ಮ ಮುನಿರತ್ನ ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು. ಮೂರನೇದು ಹೇಳ್ತಾರೆ, ವಿಧಾನಸಭೆಯ ಕಾರ್ಯಕಲಾಪ ಪಟ್ಟಿಯಲ್ಲಿ ಅವರುಗಳ ಹೆಸರು ಅವರುಗಳ ಹೆಸರಿನಲ್ಲಿ ಯಾವುದೇ ವಿಷಯವನ್ನ ನಮೂದು ಮಾಡತಕ್ಕದ್ದಲ್ಲ. ಅಮಾನತಿನ ಅವಧಿಗಳ ಅವಧಿಯಲ್ಲಿ ಅವರುಗಳು ನೀಡುವ ಯಾವುದೇ ಸೂಚನೆಯನ್ನ ಸ್ವೀಕರಿಸಲಾಗುವುದಿಲ್ಲ. ಯಾರು ಸ್ವೀಕಾರ ಮಾಡೋದಿಲ್ಲ? ಯಾಕೆ ಜನರು ಗೆಲ್ಸ್ ಕಳ್ಸಿಲ್ವಾಗಾರೆ ಕ್ಷೇತ್ರದಲ್ಲಿ ಮತದಾರರು ಆಶೀರ್ವಾದ ಮಾಡಿಲ್ಲ ಶಾಸಕರನ್ನಾಗಾದ್ರೆ? ಇವರ್ಯಾರು ಹೇಳೋದು ಅದನ್ನ? ಅಮಾನತಿನ ಅವಧಿಯಲ್ಲಿ ನಡೆಯುವ ಸಮಿತಿ ಸಮಿತಿಗಳ ಚುನಾವಣೆಯಲ್ಲಿ ಅವರುಗಳು ಮತದಾನ ಮಾಡುವಂತಿಲ್ಲ. ಇದಕ್ಕಿಂತ ಅನ್ಕಾನ್ಸ್ಟಿಟ್ಯೂಷನ್ ಆಗಿ ಒಬ್ಬ ಸ್ಪೀಕರ್ ನಡ್ಕೊಳ್ಳೋಕೆ ಸಾಧ್ಯನಾ? ಒಬ್ಬ ಜನಪ್ರತಿನಿಧಿಗೆ, ಒಬ್ಬ ಶಾಸಕನಿಗೆ ಹಕ್ಕು ಅದು. ಆ ಹಕ್ಕನ್ನು ಕೂಡ ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಸ್ಪೀಕರ್ ಅವ್ರು ಮಾಡಿರ್ತಕ್ಕಂಥದ್ದು ಇದು ಕಾನೂನಿನ ವಿರುದ್ಧವಾಗಿದೆ. ಆರನೇ ಕಂಡೀಷನ್ನು, ಅಮಾನತಿನ ಅವಧಿಯಲ್ಲಿ ಅವರುಗಳು ಯಾವುದೇ ದಿನಭತ್ಯೆಯನ್ನು ಪಡೆಯಲು ಅರ್ಹರಿರುವುದಿಲ್ಲ. ಅರೆ, ಕ್ಷೇತ್ರದ ಮತದಾರರು ಚುನಾವಣೆಯಲ್ಲಿ ಗೆಲ್ಸ್ಕೊಟ್ಟಿದ್ದಾರೆ, ವೋಟ್ ಕೊಟ್ಟಿದ್ದಾರೆ, ಮತದಾನ ಮಾಡೋರಿಗೆ ಆಶೀರ್ವಾದ ಮಾಡಿ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಲಿ ಅಂತೇಳಿ ಗೆಲ್ಸ್ ಕಳಿಸಿದ್ದಾರೆ. ಈ ಸರ್ಕಾರದ ಯೋಗ್ಯತೆಗೆ ಆ ಶಾಸಕರ ಕ್ಷೇತ್ರದ ಅಭಿವೃದ್ಧಿಗೆ ಎರಡು ಕಾಸು ಅಭಿವೃದ್ಧಿಗೋಸ್ಕರ ಹಣ ಬಿಡುಗಡೆ ಮಾಡ ಮಾಡ್ತಕ್ಕಂಥ ಯೋಗ್ಯತೆ ಸರ್ಕಾರಕ್ಕಿಲ್ಲ. ಮತ್ತೊಂದು ಕಡೆ ಈ ರೀತಿ ಸ್ಪೀಕರ್ ಅವರು ಆರ್ಡರ್ ಮಾಡಿರ್ತಕ್ಕಂಥದ್ದು ಖಂಡಿತ ಇದು ಸರಿ ಇಲ್ಲ.
ಮಾನ್ಯ ಸ್ಪೀಕರ್ ಅವರು ಮಾಡಿರ್ತಕ್ಕಂಥ ಈ ಒಂದು ಆದೇಶ ಅಸಂವಿಧಾನಾತ್ಮಕವಾಗಿದೆ, ಕಾನೂನು ಬಾಹಿರವಾಗಿದೆ. ಈ ಒಂದು ಆದೇಶ ಏಕಪಕ್ಷೀಯವಾಗಿದೆ. ಮನಸೋ ಇಚ್ಛೆಯಿಂದ ಇವತ್ತು ಸ್ಪೀಕರ್ ಅವರು ಆದೇಶ ಮಾಡಿದ್ದಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. So the order made by Honorable Speaker yesterday, the suspension of eighteen Bharatiya Janata Party M L As, it's totally unconstitutional, it's grossly illegal, it's totally irrational, and also it's arbitrary order. ಹಾಗಾಗಿ ಮಾನ್ಯ ಸಭಾಧ್ಯಕ್ಷರು ಮಾಡಿರ್ತಕ್ಕಂಥ ಆದೇಶ ಕಾನೂನು ಬಾಹಿರವಾಗಿ, ಸಂವಿಧಾನ ವಿರೋಧವಾಗಿ ಮಾಡಿರ್ತಕ್ಕಂಥ ಆದೇಶವನ್ನ ಮಾನ್ಯ ಸಭಾಧ್ಯಕ್ಷರಿಗೆ ನಾನು ತಮ್ಮೆಲ್ಲರ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ ವಿನಂತಿ ಮಾಡ್ತಾ ಇದ್ದೇನೆ ತಾವು ನಿನ್ನೆ ಹೊರಡಿರ್ತಕ್ಕಂಥ ಆದೇಶವನ್ನ ಹಿಂಪಡಿಬೇಕು. ಯಾತಕ್ಕೋಸ್ಕರ ಹಿಂಪಡಿಬೇಕು? ನಿಮ್ಮ ಈ ಆದೇಶ ನಿಮ್ಮ ಈ ಆದೇಶ ಕೇವಲ ಶಾಸಕರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದಲ್ಲ, ಆ ಕ್ಷೇತ್ರದ ಜನರಿಗೂ ಕೂಡ ಅವಮಾನವನ್ನ ಮಾಡಿದ್ದೀರಿ. ಆ ಕ್ಷೇತ್ರದ ಜನರಿಗೂ ಕೂಡ ನೀವು ಅವಮಾನ ಮಾಡಿದ್ದೀರಿ. ಹಾಗಾಗಿ ನಾನು ಬಹಳ ಗೌರವವಾಗಿ ಮತ್ತೊಮ್ಮೆ ಹೇಳ್ತೇನೆ, ಗೌರವಾನ್ವಿತ ಸಭಾಧ್ಯಕ್ಷರೇ, ಇವತ್ತು ನಿಮ್ಮ ಈ ನಿರ್ಧಾರವನ್ನ, ಈ ಆದೇಶವನ್ನ ಹಿಂಪಡಿಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಮತ್ತೆ ಆರು ತಿಂಗಳು ಸಸ್ಪೆನ್ಷನ್ ಮಾಡ್ತಕ್ಕಂಥದ್ದು, ಆರು ತಿಂಗಳ ಕಾಲ ಆ ಶಾಸಕರು ಅವರ ಕ್ಷೇತ್ರದಲ್ಲಿ ಯಾವುದೇ ಒಂದು, it will be left unrepresented, ಶಾಸಕರು ಏನೂ ಕೂಡ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನನಗನ್ನಿಸ್ತದೆ, ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಮಾನ್ಯ ಸಭಾಧ್ಯಕ್ಷರು ಈ ರೀತಿ ಒಂದು ಕಾನೂನು ಬಾಹಿರವಾಗಿ ಒಂದು ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ಆ ಕ್ಷೇತ್ರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ, ಆ ಕ್ಷೇತ್ರದ ಮತದಾರರ ಹಿತದೃಷ್ಟಿಯಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಬಾರದು. ಪ್ರಜಾಪ್ರಭುತ್ವದ ಹಿತದೃಷ್ಟಿಯಿಂದ ತಮ್ಮ ನಿರ್ಧಾರದಿಂದ ಹಿಂಸರಿಬೇಕು. ತಾವು ನಿನ್ನೆ ಹೊರಡಿರ್ತ ಹೊರಡಿರ್ತಕ್ಕಂಥ ಆದೇಶವನ್ನ ಹಿಂಪಡಿಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ನಾನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ರಾಜ್ಯ ಸರ್ಕಾರದ, ಈ ಕಾಂಗ್ರೆಸ್ ಸರ್ಕಾರದ ಸಂವಿಧಾನ ವಿರೋಧಿ ನೀತಿಗಳೇನಿದ್ದಾವೆ, ಅಲ್ಪಸಂಖ್ಯಾತರನ್ನ ಮುಸಲ್ಮಾನರ ಓಲೈಕೆ ರಾಜಕಾರಣ ಮಾಡೋ ಮುಖೇನ ಈ ನಾಡಿನ ಹಿಂದೂಗಳಿಗೆ ಅಗೌರವ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಇದ್ರ ವಿರುದ್ಧವೂ ಕೂಡ ಅತಿ ಶೀಘ್ರದಲ್ಲಿ ನಾವು ಹೋರಾಟಗಳನ್ನು ಕೂಡ ಹೋರಾಟವನ್ನು ಕೂಡ ಘೋಷಣೆ ಮಾಡ್ತೇವೆ. ಜಿಲ್ಲೆ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕು ಕೇಂದ್ರಗಳು ಕೂಡ ನಾವು ಹೋರಾಟವನ್ನು ನಾವು ಮಾಡೋರಿದ್ದೇವೆ. ನಮಸ್ಕಾರ.
ಒಂದು ಮತ್ತೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ, ಹಿಂದೆ ವಿಧಾನ ಪರಿಷತ್ನಲ್ಲಿ, ನಮ್ಮ ರಾಜ್ಯದಲ್ಲೇ ವಿಧಾನ ಪರಿಷತ್ನಲ್ಲಿ ಧರ್ಮೇಗೌಡರು ಅವತ್ತು ಉಪಸಭಾಪತಿಗಳಿದ್ರು. ಧರ್ಮೇಗೌಡರು ಉಪಸಭಾಪತಿಗಳಿದ್ದಾಗ ಇದೇ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳು ಯಾವ ರೀತಿ ಅಸಂಬದ್ಧವಾಗಿ ನಡೆದುಕೊಂಡಿದ್ದಾರೆ, ಆ ಉಪಸಭಾಪತಿಗಳು ಧರ್ಮೇಗೌಡರನ್ನ ಕುರ್ಚಿ ಸಮೇತ ಎತ್ಕೊಂಡೋಗಿ ಹೊರಗಡೆ ಈಚೆ ಎಳೆದುಕೊಂಡೋಗಿ ಬಿಸಾಕಿರ್ತಕ್ಕಂಥ ಘಟನೆ ಕೂಡ ನಮ್ಮ ರಾಜ್ಯದಲ್ಲೇ ನಡೆದಿರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ಸದನದಲ್ಲೇ ನಡೆದಿದೆ, ಇದೇನು ಬಹಳ ತಲೆ ತಗ್ಗಿಸ್ತಕ್ಕಂಥ ಘಟನೆ ಏನಲ್ಲ, ಇದು ಶಾಸಕರ ಒಂದು ಹಕ್ಕು. ಇವತ್ತು ಸದನದ ಒಳಗಡೆ ಇಳಿದು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಹಕ್ಕದು. ಇವತ್ತು ನೋಡಿದ್ರೆ ನನ್ನ ಟಿವಿಗಳಲ್ಲಿ ಯಾವ ರೀತಿ ಸಭಾಧ್ಯಕ್ಷರು ಶಾಸಕರು ಮೇಲೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಮಾರ್ಷಲ್ ಹಿಂಸ್ ಹಿಂಸರಿಸ್ತಾರೆ, ಏ ಬಿಡಿ ಬಿಡಿ ಅವ್ರನ್ನೆಲ್ಲ ಮುಂದೆ ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ಶಾಸಕರು ಯಾವುದೇ ರೀತಿ ಸಭಾಧ್ಯಕ್ಷರಿಗಾಗ್ಲಿ ಸಭಾಧ್ಯಕ್ಷರ ಪೀಠಕ್ಕಾಗ್ಲಿ ಅನ್ಯಾಯ ಅವಮಾನ ಮಾಡ್ತಕ್ಕಂಥದ್ದಾಗ್ಲಿ ಯಾವುದೋ ಘಟನೆಗಳು ನಡೆದಿಲ್ಲ ನಡೆದಿಲ್ಲ. ಹಿಂದೆ ಯಾವ ರೀತಿ ಘಟನೆಗಳು ನಡೆದಿದೆ ಅನ್ನೋದನ್ನ ಒಂದು ವಿಡಿಯೋನ ಇವತ್ತು ಪ್ಲೇ ಮಾಡ್ತೇವೆ. ಹಿಂದೆ ಯಾವ ರೀತಿ ನಡ್ಕೊಂಡಿದೆ ಸದನದಲ್ಲಿ ಅನ್ನೋದನ್ನು ಕೂಡ ಒಂದು ಕ್ಷಣ ಕಾಂಗ್ರೆಸ್ ಅವರು ಹೇಗೆ ನಡ್ಕೊಂಡಿದ್ದಾರೆ ಅಂತೇಳಿ ನಾವು ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಅವತ್ತು ಕೂಡ ಯಾರನ್ನೂ ಕೂಡ ಅಮಾನತ್ ಮಾಡಿರ್ಲಿಲ್ಲ ಈ ರೀತಿ ಆರು ತಿಂಗಳುಗಳ ಕಾಲ. ಉಪಸಭಾ ಉಪಸಭಾಪತಿಗಳಿಗೆ ಧರ್ಮೇಗೌಡರೇನಿದ್ರು ಇದಕ್ಕಿಂತ ಅಪಮಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಕುರ್ಚಿಗೆ, ಆ ಸ್ಥಾನಕ್ಕೆ ಇದಕ್ಕಿಂತ ಅಗೌರವ ಅಗೌರವದ ಇನ್ನೂ ಕೂಡ ಅಗೌರವದಿಂದ ನಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೆಟ್ಟದಾಗ ನಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅವ್ರು ಯಾರನ್ನೂ ಕೂಡ ಅಂದಿನ ಆ ಕಾಲಘಟ್ಟದಲ್ಲಿ ಯಾರು ಕೂಡ ಅವ್ರನ್ನ ಆರು ತಿಂಗಳುಗಳ ಕಾಲ ಅವತ್ತು ಅಮಾನತ್ ಮಾಡಿರಲಿಲ್ಲ. ಆದ್ರೆ ಇವತ್ತು ಏನು ಸಭಾಧ್ಯಕ್ಷ ಆರ್ಡರ್ ಮಾಡಿದ್ದಾರೆ, ಖಂಡಿತ it's totally illegal, unconstitutional. ಇದು ಶೇರ್ ಮಾಡ್ತೇವೆ ವಿಡಿಯೋ. Thank you, ಧನ್ಯವಾದ. ನೋಡ್ರಿ, ಸದನದ ಒಳಗಡೆ ಶಾಸಕರು ಯಾವ ರೀತಿ ವರ್ತನೆ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಶಾಸಕರ ವರ್ತನೆ ಮಿತಿ ಮೀರಿದರೆ ಒಬ್ಬ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ಳಬೇಕು, ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದಕ್ಕೆ ಅದಕ್ಕೆ ಸಂವಿಧಾನದಲ್ಲಿ ಎಲ್ಲವೂ ಕೂಡ ಹೇಳ್ಕೊಟ್ಟಿದ್ದಾರೆ. And there are lot of precedents. ನಮ್ಮ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲೂ ಕೂಡ ಯಾವ ರೀತಿ ಇವತ್ತು ಸ್ಪೀಕರ್ ನಡ್ಕೋಬೇಕು ಅನ್ನೋದಕ್ಕೆ ಅ- ಅನೇಕ ಉದಾಹರಣೆಗಳು ಕೂಡ ನಮ್ಮ ಕಣ್ಮುಂದಿದೆ. ಅದೇ ಸ್ಪೀಕರ್ ಅವರ ನಡವಳಿಕೆ ಇದು ಖಂಡಿತ ಇವತ್ತು ಅತಿರೇಕವಾಗಿರ್ತಕ್ಕಂಥ ನಡವಳಿಕೆ. ಆರು ತಿಂಗಳುಗಳ ಕಾಲ ನೀವು ಶಾಸಕರನ್ನ ಅಮಾನತ್ ಮಾಡಿಬಿಟ್ರೆ ಎಲ್ಲಿದೆ ಇವತ್ತು? ಯಾವ ರಾಜ್ಯದಲ್ಲಿ ಮಾಡಿದ್ದಾರೆ? ಆರು ತಿಂಗಳ ಕಾಲಕ್ಕೆ ಅಮಾನತ್ ಮಾಡಿ ಅವರು ಕಮಿಟಿ ಮೀಟಿಂಗ್ಗಳು ಕೂಡ ಅಟೆಂಡ್ ಆಗಬಾರ್ದು. ಈ ರೀತಿ ಯಾವ ರಾಜ್ಯದಲ್ಲೂ ಕೂಡ ಈ ರೀತಿ ಆದೇಶನ.